ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ನಾನು Ashish K Patil. I hope ತಾವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಷಯ ಏನಪ್ಪಾ ಅಂದ್ರೆ, ನಿಮ್ಮ ಒಂದು ಏನಪ್ಪಾ ಅಂದ್ರೆ ವ್ಯಾಪ್ತಿಯ ಎಂ ಎಲ್ ಎಗೆ ಅಂದ್ರೆ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಶಾಸಕರಿಗೆ ಸಿಗುವಂತಹ ಒಂದು ಅವರ ಕಾರ್ಯಗಳೇನು, ಅವರಿಗೆ ಒಂದು ಸಿಗುವಂತಹ ಸೌಲಭ್ಯಗಳೇನು, ಮತ್ತೆ ಅವರಿಗೆ ಮತ್ತೆ ಏನಪ್ಪಾ ಅಂದ್ರೆ ಈ ಒಂದು ಎಂ ಎಲ್ ಎ ಆಗ್ಲಿಕ್ಕೆ ಅರ್ಹತೆ ಏನು ಅರ್ಹತೆ ಏನು ಅನ್ನೋದನ್ನ ಪೂರ್ತಿ ಇದು ಯಾರ ಯಾಕಪ್ಪ ಅಂದ್ರೆ ತಮಗೊಬ್ರು ಎಂ ಎಲ್ ಎ ಇದ್ದೇ ಇರ್ತಾರೆ ಎಲ್ಲರಿಗೂ ಕೂಡ. ನೀವು ಯಾವ ಒಂದು ಕರ್ನಾಟಕದಲ್ಲಿ ಯಾವ ಒಂದು ಏನಪ್ಪಾ ಅಂದ್ರೆ ಜಿಲ್ಲೆಯಲ್ಲಿದ್ರು ತಮಗೊಬ್ರು ಎಂ ಎಲ್ ಎ ಬರ್ತಾರೆ. ಆ ಎಂ ಎಲ್ ಎಗೆ ಸಿಗುವಂತ ಸೌಲಭ್ಯಗಳೇನು, ಸರ್ಕಾರದ ವತಿಯಿಂದ ಏನೇನು ಸೌಲಭ್ಯಗಳು ಸಿಗ್ತವೆ, ಅವರು ಮತ್ತೆ ಯಾವ್ಯಾವ ಕೆಲಸಗಳು ನಿಮ್ಮ ಒಂದು ಕ್ಷೇತ್ರಕ್ಕೆ ಮಾಡಬಹುದು, ಮತ್ತು ಅವರ ಒಂದು ಏನಪ್ಪಾ ಅರ್ಹತೆ ಏನು, ಈ ಒಂದು ಎಂ ಎಲ್ ಎ ಆಗ್ಲಿಕ್ಕೆ ಅವರಿಗೆ ಒಂದು ಅರ್ಹತೆಗಳೇನಿರ್ಬೇಕು ಅನ್ನೋದನ್ನ ಪೂರ್ತಿ ಒಂದು ಎಂ ಎಲ್ ಎ ಬಗ್ಗೆ ಪೂರ್ತಿ ಒಂದು ಡೀಟೇಲ್ ಆಗಿ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಹಾಗೆ ಅಲ್ಲಿವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡತಕ್ಕಂಥ ಸಬ್ಸ್ಕ್ರೈಬರ್ಗಳಿಗೆ ನನ್ನ ತುಂಬು ಹೃದಯದ ವಂದನೆಗಳು. ಬನ್ನಿ ಪಟ್ ಅಂತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ, ಹಾಗೆ ಪೂರ್ತಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಈ ಎಂ ಎಲ್ ಎ ಅವರ ಬಗ್ಗೆ. ಈಗ ಏನಪ್ಪಾ ಅಂದ್ರೆ ಟೋಟಲ್ ಆಗಿ ನಮ್ಮ ಒಂದು ಏನಪ್ಪಾ ಈಗ ಒಂದು ನಮ್ಮ ಕರ್ನಾಟಕದಲ್ಲಿ ಟೋಟಲ್ ಆಗಿ ಎಷ್ಟು ವಿಧಾನಸಭಾ ಕ್ಷೇತ್ರಗಳಿದಾವೆ ಅಂದ್ರೆ ಎರಡ್ ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿದಾವೆ. ಮತ್ತೆ ಹಾಗೆ ಒಂದು ನಮ್ಮ ದೇಶದಲ್ಲಿ ಐದ್ನೂರ ಒಂದು ಐವತ್ತೆರಡು ಲೋಕಸಭಾ ಕ್ಷೇತ್ರಗಳಿದಾವೆ. ಹಾಗಾಗಿ ಈ ಒಂದು ಏನಪ್ಪಾ ಅಂದ್ರೆ ಶಾಸಕನಾಗ್ಲಿಕ್ಕೆ ಶಾಸಕನಾಗ್ಲಿಕ್ಕೆ ಏನು ಅರ್ಹತೆಗಳು ಬೇಕು ಅನ್ನೋದನ್ನ ಮೊದಲೇ ನೋಡೋಣ. ನಿಮ್ ಸ್ಕ್ರೀನ್ ಮೇಲೂ ಡಿಸ್ಪ್ಲೇ ಆಗ್ತಾ ಇರುತ್ತೆ ನೋಡಿ. ಇವರಿಗೆ ಒಂದು ಯಾವುದೇ ಒಂದು ವಿದ್ಯಾರ್ಹತೆ ಏನಾದ್ರೂ ನಡೆಯುತ್ತೆ, ಒಂದು ಎಂ ಎಲ್ ಎ ಆಗ್ಲಿಕ್ಕೆ ವಿದ್ಯಾರ್ಹತೆ ಏನಾದ್ರೂ ನಡೆಯುತ್ತೆ. ಶಾಸಕನಾಗಲು ಅರ್ಹತೆಗಳೇನ್ ಬೇಕಪ್ಪ ಅಂದ್ರೆ ಅವನು ಫಸ್ಟ್ ಭಾರತದ ಒಂದು ಪ್ರಜೆ ಆಗಿರ್ಬೇಕು, ಕಡ್ಡಾಯವಾಗಿ ಅವನು ಭಾರತದ ಪ್ರಜೆ ಆಗಿರ್ಬೇಕು, ಅವನಿಗೆ ಇಪ್ಪತ್ತೈದು ವರ್ಷ ಮೇಲ್ಪಟ್ಟಿರ್ಬೇಕು, ಹಾಗೆ ಎರಡು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಆಗಿರ್ಬೋದು. ಯಾವುದೇ ಒಂದು ಕೇಸಲ್ಲಿ ಅವರಿಗೆ ಒಂದು ಎರಡು ವರ್ಷಕ್ಕಿಂತ ಹೆಚ್ಚಿಗೆ ಒಂದು ಜೈಲು ಶಿಕ್ಷೆ ಆಗಿರಬಾರ್ದು. ಚುನಾವಣೆಗೆ ಒಂದು ಸ್ಪರ್ಧಿಸಲು ಅವರಿಗೆ ಸಾಧ್ಯ ಆಗೋದಿಲ್ಲ. ಶಿಕ್ಷೆ ಮುಗಿದ ಒಂದು ಆರು ವರ್ಷವರೆಗೂ ಅವರಿಗೆ ಏನಪ್ಪಾ ಅಂದ್ರೆ ಒಂದು ಚುನಾವಣೆ ಒಂದು ಸ್ಪರ್ಧೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಒಂದು ಎರಡು ವರ್ಷಕ್ಕಿಂತ ಹೆಚ್ಚಿಗೆ ಅವ್ರು ಏನಾದ್ರು ಜೈಲು ವಾಸ ಮಾಡಿದ್ರಂದ್ರೆ, ಜೈಲು ವಾಸ ಮಾಡಿದ್ರಪ್ಪ ಅಂದ್ರೆ ಅವರಿಗೆ ಒಂದು ಇನ್ನು ಅವ್ರು ವಾಸ ಮಾಡೋದು ಹೊರಗೆ ಬಂದ ಮೇಲೆ ಒಂದು ಆರು ವರ್ಷದವರೆಗೂ ಅವ್ರು ಚುನಾವಣೆ ಸ್ಪರ್ಧೆ ಮಾಡಕ್ ಆಗೋದಿಲ್ಲ. ಅವರ ಒಂದು ಏನಪ್ಪಾ ಅಂದ್ರೆ ಮತದಾರರ ಪಟ್ಟಿಯಲ್ಲಿ ಹೆಸರಿರ್ಬೇಕು. ಇವಿಷ್ಟಿದ್ರೆ ಸಾಕು ಅವ್ರು ಎಂ ಎಲ್ ಎ ಆಗ್ಲಿಕ್ಕೆ ರೆಡಿ. ಈಗ ಏನಪ್ಪಾ ಅಂದ್ರೆ ಇನ್ನೊಂದು ಶಾಸಕರ ಕರ್ತವ್ಯಗಳೇನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ ನೋಡಿ. ಈ ಒಂದು ನಿಮ್ಮ ಕ್ಷೇತ್ರದ ಶಾಸಕರ ಕರ್ತವ್ಯಗಳೇನು ಅನ್ನೋದನ್ನು ತಾವು ಮೊದಲು ತಿಳ್ಕೊಳ್ಳಿ. ಅವರಿಗೆ ಯಾವ್ಯಾವ ಕರ್ತವ್ಯಗಳು ಅವ್ರು ಮಾಡ್ಬೋದು, ಅವರ ವ್ಯಾಪ್ತಿಯಲ್ಲಿ ಯಾವ್ಯಾವ ಕರ್ತವ್ಯಗಳು ಬರ್ತವೆ, ಯಾವ ಕೆಲಸಗಳು ಬರ್ತವೆ, ಮಾಡ್ಬೋದು ಅಂತ ನೀವು ಮೊದಲು ತಿಳ್ಕೊಳ್ಳಿ. ಈಗ ಒಂದನೇದಾಗಿ ತಮ್ಮ ಪ್ರದೇಶಕ್ಕೆ ಆಡಳಿತ ಮಧ್ಯಸ್ಥಿಕೆ ವಹಿಸುವುದು. ಯಾವುದೇ ತರಹದ ಒಂದು ಏನಪ್ಪಾ ಅಂದ್ರೆ ಆಡಳಿತದ ಸರ್ಕಾರದ ಯಾವುದೇ ಒಂದು ಏನೇ ಒಂದು ಪ್ರಾಜೆಕ್ಟ್ಗಳಿರ್ಲಿ ಏನೇ ಇರಲಿ ಅದಕ್ಕೆ ಅವರು ಒಂದು ಮಧ್ಯಸ್ಥಿಕೆ ವಹಿಸ್ಬೇಕಾಗುತ್ತೆ. ಯಾರಪ್ಪ ಅಂದ್ರೆ ಶಾಸಕರು, ಎಂ ಎಲ್ ಎ ಅವರು. ಮತ್ತೆ ಎರಡನೇದಾಗಿ ಸರ್ಕಾರದ ಅನುದಾನದಿಂದ ರಸ್ತೆ, ಶಾಲೆ, ಶಿಕ್ಷಣ, ಆರೋಗ್ಯ ಮತ್ತು ಎಲ್ಲಾ ರೀತಿಯ ಸಾಮಾಜಿಕ ಕಾರ್ಯಗಳು. ಅಂದ್ರೆ ಇದರಲ್ಲಿ ಒಂದು ಈಗ ತಮ್ಮ ಒಂದು ರಸ್ತೆ ಬಂತು, ಶಾಲೆ ಬಂತು, ಮತ್ತೆ ಏನಪ್ಪಾ ಅಂದ್ರೆ ಆರೋಗ್ಯದ ಬಂತು, ಮತ್ತೆ ಒಂದು ಶಿಕ್ಷಣದ ಬಂತು, ರಸ್ತೆ, ರೋಡು, ಲೈಟು ಎಲ್ಲವೂ ಕೂಡ ಒಂದು ಅವರ ಅನುದಾನದಿಂದ ತಮಗೆ ಎಲ್ಲವೂ ಕೂಡ ಅವರು ಮಾಡಿಸಿ ಕೊಡಬೇಕು. ಸಾಮಾಜಿಕ ಕಾರ್ಯಗಳು ಏನಾದರೂ ಸಾಮಾಜಿಕ ಕಾರ್ಯಗಳಿದ್ರೆ ಅವರ ಒಂದು ನೇತೃತ್ವದಲ್ಲಿ ಆಗ್ಬೇಕಾಗುತ್ತೆ. ಒಂದು ಏನಪ್ಪಾ ಅಂದ್ರೆ ನಿಮ್ಮ ಶಾಸಕರ ನೇತೃತ್ವದಲ್ಲಿ. ಮತ್ತೆ ಒಂದು ವಿಶೇಷ ಅನುದಾನದಡಿ ನೀರಾವರಿ ಯೋಜನೆ ಕೂಡ ಅವರಿಗೆ ಬರುತ್ತೆ. ಹಾಗೆ ಎಲ್ಲಾ ಸಮಾಜದ ಅಂದ್ರೆ ಈಗ ಅವರು ಒಂದು ಶಾಸಕರು, ನೀವು ಎಲ್ಲಾ ಒಂದು ಸಮಾಜದವರು, ಎಲ್ಲಾ ಒಂದು ಜಾತಿಯವರು ಒಟ್ಟುಗೂಡಿ ಅವರಿಗೆ ಮತವನ್ನು ಹಾಕಿ ತಾವು ಆರಿಸ್ ತಂದಿರ್ತಾರ. ಅವರು ಇದೇ ಒಂದು ಸಮಾಜಕ್ಕೆ ಮೀಸಲು ಅಂತ ಎಂ ಎಲ್ ಎ ಅವರು ಇದೇ ಒಂದು ಸಮಾಜಕ್ಕೆ ಮೀಸಲು, ಇದೇ ಒಂದು ಸಮಾಜಕ್ಕೆ ಅಂತೇಳಿ ಈಗ ಇರುವುದಿಲ್ಲ. ಅವರು ಎಲ್ಲಾ ಸಮಾಜದ ಒಂದು ಒಟ್ಟುಗೂಡಿಸಿಕೊಂಡು ಎಲ್ಲರ ಒಳಿತಿಗಾಗಿ ಅವರು ಶ್ರಮ ಪಡಬೇಕಾಗುತ್ತೆ. ಅದಕ್ಕಾಗಿ ಅವರು ಯಾವುದೇ ಒಂದು ಒಂದೇ ಜಾತಿಗೆ ಸೀಮಿತರಲ್ಲ, ಯಾವುದೇ ಒಂದೇ ಸಮಾಜಕ್ಕೆ ಸೀಮಿತರಲ್ಲ. ಅವರು ಯಾವುದೇ ಜಾತಿಯವರಾಗಿರ್ಲಿ, ಯಾವುದೇ ಒಂದು ಸಮಾಜದವ್ರು ಇರಲಿ, ಅವರು ಪರ್ಸನಲಿ. ಆದ್ರೆ ಇಲ್ಲಿ ಅವರು ಎಂ ಎಲ್ ಎ ಆದ ತಕ್ಷಣ ಅವ್ರು ಏನದಲ್ಲ, ನಿಮ್ಮ ಕ್ಷೇತ್ರದ ಎಲ್ಲ ಒಂದು ಎಲ್ಲ ಜಾತಿಯವರಿಗೆ ಒಟ್ಟುಗೂಡಿಸ್ಕೊಂಡು ಮತ್ತೆ ಎಲ್ಲ ಒಂದು ಸಮಾಜವನ್ನು ಒಟ್ಟುಗೂಡಿಸ್ಕೊಂಡು ಎಲ್ಲರ ಒಳಿತಿಗಾಗಿ ಅವರು ಒಂದು ಕೆಲಸ ಮಾಡಬೇಕಾಗುತ್ತೆ. ಈಗ ಇನ್ನೊಂದು ಏನಪ್ಪಾ ಅಂದ್ರೆ ಶಾಸಕರಿಗೆ ನಿಮ್ಮ ಒಂದು ನಿಮ್ಮ ಕ್ಷೇತ್ರದ ಎಂ ಎಲ್ ಎ ಅವರಿಗೆ ಏನೇನು ಸೌಲಭ್ಯಗಳು ಸಿಗ್ತವೆ ಸರ್ಕಾರದ ವತಿಯಿಂದ? ಅವ್ರು ಅಷ್ಟು ಗಳಿಸ್ತಾರೆ, ಇವ್ರು ಇಷ್ಟು ಗಳಿಸ್ತಾರೆ ಅಂತ ಅಂತೀರಾ. ಈಗ ಅವ್ರು ಸರ್ಕಾರದ ವತಿಯಿಂದ ಎಷ್ಟು ಸಿಗುತ್ತೆಪ್ಪ ಅನ್ನೋದನ್ನು ಪೂರ್ತಿ ಒಂದು ಸೌಲಭ್ಯಗಳು ಸರ್ಕಾರದ ವತಿಯಿಂದ ಶಾಸಕರಿಗೆ ಎಷ್ಟು ಸೌಲಭ್ಯ ಸಿಗುತ್ತೆ ಅನ್ನೋದನ್ನು ಕೇಳೋಣ. ಮೊದಲಿಗೆ ಅವರಿಗೆ ಒಂದಿಷ್ಟು ಗೌರವಧನ ಸಿಗುತ್ತೆ ಸರ್ಕಾರದ ವತಿಯಿಂದ. ಗೌರವಧನ ಅಂದ್ರೆ ಒಂದು ಸ್ಯಾಲ್ರಿ ಟೈಪ್ ಸಿಗುತ್ತೆ ಅವರಿಗೆ. ಎಷ್ಟು ಅಂತ ನಿಖರವಾಗಿ ಹೇಳಕ್ಕಾಗಲ್ಲ, ಒಂದು ಗೌರವಧನ ಸಿಗುತ್ತೆ. ಹಾಗೆ ಇವರಿಗೆ ಒಂದು ಅಡ್ಡಾಡ್ಲಿಕ್ಕೆ ಒಂದು ಡೀಸೆಲ್ ಭತ್ಯೆ ಕೂಡ ಇರುತ್ತೆ. ಮತ್ತೆ ಹಾಗೆ ಇವರಿಗೆ ಒಬ್ರು ಏನಪ್ಪಾ ಅಂದ್ರೆ ಸರ್ಕಾರದ ವತಿಯಿಂದ ಒಂದು ಆಪ್ತ ಸಹಾಯ, ಒಂದು ಆಪ್ತ ಸಹಾಯಕರ ಒಂದು ನೇಮಕ ಕೂಡ ಒಂದು ಅವ ಅವಕಾಶ ಇರುತ್ತೆ ಇವರಿಗೆ. ಒಂದು ಒಂದು ಪಿ ಎ ಅಂತ ಅವರು ನೇಮಿಸ್ಕೋಬಹುದು. ಹಾಗೆ ಒಂದು ಏನಪ್ಪಾ ಅಂದ್ರೆ ಒಂದು ಕಲಾಪಕ್ಕೆ ಹೋಗಿ ಬರಲು, ಈಗ ಬೆಂಗಳೂರಿಗೆ ಹೋಗಿ ಬರಲು, ಬೆಂಗಳೂರಿನಾಗ ವಿಧಾನಸೌಧದಾಗ ಒಂದು ಏನಪ್ಪಾ ಅಂದ್ರೆ ಕಲಾಪಗಳಿರ್ತವೆ. ನಿಮ್ಮ ಒಂದು ಎಲ್ಲ ನಿಮ್ಮ ಕ್ಷೇತ್ರದ ಏನೇನು ಬೇಡಿಕೆಗಳಿರ್ತವೆ ಅಲ್ಲಿ ಹೋಗಿ ಒಂದು ಕಲಾಪದಲ್ಲಿ ಅಟೆಂಡ್ ಆಗಿ ನಿಮ್ಮ ಒಂದು ಬೇಡಿಕೆಗಳು ಅಲ್ಲಿ ಒಂದು ಏನಪ್ಪಾ ಅಂದ್ರೆ ಸ್ಪೀಕರ್ ಎದುರು ಮಂಡಿಸಬೇಕಾಗುತ್ತೆ. ಅದಕ್ಕಾಗಿ ಒಂದು ಕಲಾಪಗಳಿಗೆ ಹೋಗಿ ಬರುವ ಪ್ರವಾಸ ಭತ್ಯೆ ಕೂಡ ಇರುತ್ತೆ. ರೈಲ್ವೆ ವಿಮಾನ ಪ್ರಯಾಣಕ್ಕೆ ರಿಯಾಯಿತಿ ಇರುತ್ತೆ. ಉಚಿತವಾಗಿ ಪ್ರಯಾಣಿಸುವ ಸೌಲಭ್ಯ ಕೂಡ ಇರುತ್ತೆ. ಹಾಗೆ ಒಂದು ಕ್ಷೇತ್ರದ ಕಾಮಗಾರಿಯಲ್ಲಿ ಒಂದು ಏನಪ್ಪಾ ಅಂದ್ರೆ ಉಪಸ್ಥಿತಿ, ಕ್ಷೇತ್ರದ ಒಂದು ಯಾವುದೇ ಒಂದು ಕಾರ್ಯಗಳಿರಲಿ, ಒಂದು ಪಿ ಡಬ್ಲ್ಯೂ ಡಿ ಕಾರ್ಯಗಳಿರಲಿ, ಒಂದು ಏನೇ ಒಂದು ನರೇಗಾ ಒಂದು ಏನೋ ಒಂದು ಕಾರ್ಯಗಳಿರ್ತವೆ, ಅವು ಎಲ್ಲವೂ ಎಲ್ಲದರಲ್ಲೂ ಕೂಡ ಅವರ ಒಂದು ಉಪಸ್ಥಿತಿ ಇರಬೇಕಾಗುತ್ತೆ. ಅದರಲ್ಲಿ ಏನು ಅಂಥೇಳಿ ಅವ ಒಂದು ಉಪಸ್ಥಿತಿ ಇರಬೇಕಷ್ಟೆ. ಏನಪ್ಪಾ ಅಂದ್ರೆ ಒಂದು ಇನ್ನ ಒಂದು ಏನಪ್ಪಾ ಅಂದ್ರೆ ದೂರವಾಣಿ ಭತ್ಯೆ ಕೂಡ ಇರುತ್ತೆ ಅವರಿಗೆ. ಒಂದು ಮೊಬೈಲು ಮತ್ತೆ ಮನೆಯಲ್ಲಿ ಒಂದು ಟೆಲಿಫೋನು, ಈ ಒಂದು ಭತ್ಯೆ ಕೂಡ ಒಂದು ಸರ್ಕಾರದ ವತಿಯಿಂದ ಈಗ ಏನಪ್ಪಾ ಅಂದ್ರೆ ನಮ್ಮ ಸರ್ಕಾರದ ಅಂಡರ್ ಅಲ್ಲಿ ಬರ್ತಕ್ಕಂಥ ಒಂದು ಟೆಲಿಕಮ್ಯುನಿಕೇಶನ್ ಏನಪ್ಪಾ ಅಂದ್ರೆ ಬಿ ಎಸ್ ಎನ್ ಎಲ್ ವತಿಯಿಂದ ಒಂದು ಲ್ಯಾಂಡ್ ಲೈನ್ ಕೂಡ ಕೊಟ್ಟಿರ್ತಾರೆ. ಒಂದು ಮೊಬೈಲ್ ನಂಬರು ಕೂಡ ಈಗ ಕೊಟ್ಟಿದ್ದಾರೆ. ಈ ಒಂದು ದೂರವಾಣಿ ಭತ್ಯೆ ಕೂಡ ಅವರಿಗೆ ಸಿಗುತ್ತೆ. ಹಾಗೆ ಮತ್ತು ಏಳನೇದಾಗಿ ಬಜೆಟ್ ಮತ್ತು ವಿಶೇಷ ಅನುದಾನದಿಂದ ಹೆಚ್ಚಿನ ಅಭಿವೃದ್ಧಿಗೆ ಅವಕಾಶ. ಈ ಒಂದು ಅವರಿಗೆ ಏನಪ್ಪಾ ಅಂದ್ರೆ ಬಜೆಟ್ನಲ್ಲಿ ಒಂದು ಅವರ ಕ್ಷೇತ್ರಕ್ಕೆ ಏನೋ ಒಂದು ಹೆಚ್ಚಿನ ಒಂದು ಅಭಿವೃದ್ಧಿಗಾಗಿ ಬಜೆಟ್ನಲ್ಲಿ ಎಷ್ಟು ಒಂದು ಅವರಿಗೆ ಒಂದು ಬಜೆಟ್ ಅನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಅವರು ಅಭಿವೃದ್ಧಿಯ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಏನಪ್ಪಾ ಅಂದ್ರೆ ಒಂದು ತಮ್ಮ ಒಂದು ಕ್ಷೇತ್ರದ ಎಮ್ ಎಲ್ ಎಗಳವರ ಬಗ್ಗೆ ಈ ಡಿಟೇಲ್ ಆಗಿ ತಿಳ್ಕೊಂಡ್ರಲ್ಲ, ಈ ಒಂದು ಮಾಹಿತಿ ತಮಗೆ ಉಪಯುಕ್ತ ಆದಲ್ಲಿ ಇನ್ನೊಬ್ಬರಿಗೂ ಕೂಡ ಶೇರ್ ಮಾಡಿ. ಹಾಗೆ ಒಂದು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ನನ್ನ ಚಾನಲ್ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಚೆಕ್ಔಟ್ ಮಾಡ್ಬೋದು ನನ್ನ ಒಂದು ಏನಪ್ಪಾ ಅಂದ್ರೆ ಚಾನಲ್ನಲ್ಲಿ ಎಲ್ಲ ಉಪಯುಕ್ತವಾದಂಥ ಮಾಹಿತಿಗಳಿರ್ತವೆ, ಎಲ್ಲ ವಿಡಿಯೋಗಳು ತಾವು ಚೆಕ್ಔಟ್ ಮಾಡ್ಬೋದು. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.